ಎಸ್, ಚಿಕ್ಕಬಳ್ಳಾಪುರ ಜಿಲ್ಲೆಯ ರೈತ ಸಂಘವು ಜಿಲ್ಲಾಡಳಿತದ ಎದುರು ಅಹೋರಾತ್ರಿ ಧರಣಿ ನಡೆಸಿದ್ದು, ಜಂಗಮಕೋಟೆಯಲ್ಲಿ ಕೆಐಡಿಬಿ ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ ಅಂತ ಏನಿದೆಯಲ್ಲ, ಆ ಯೋಜನೆಯನ್ನ ಕೈಬಿಡುವಂತೆ ಸರ್ಕಾರವನ್ನ ಒತ್ತಾಯಿಸಿದ್ದಾರೆ. ಈ ಧರಣಿಯು ರೈತರ ಹಿತಾಸಕ್ತಿಯನ್ನ ಕಾಪಾಡುವ ಉದ್ದೇಶವನ್ನ ಹೊಂದಿದೆ. ರೈತ ಸಂಘಟನೆಯು ಜಂಗಮಕೋಟೆಯಲ್ಲಿ ಕೆಐಡಿಬಿಗೆ ಸೇರಿಸುವಂತಹ ಜಮೀನಿನಲ್ಲಿ 60% ಭಾಗದಲ್ಲಿ ರೇಷ್ಮೆ ಬೆಳೆ ಬೆಳೆಯಲಾಗ್ತಾ ಇದೆ ಅಂತ ಕೂಡ ತಿಳಿದು ಬಂದಿದೆ, ಅಥವಾ ರೈತರು ತಿಳಿಸ್ತಾ ಇದ್ದಾರೆ. ಒಂದ್ ವೇಳೆ ಈ ಜಮೀನನ್ನ ಕೈಗಾರಿಕಾ ಪ್ರದೇಶಕ್ಕಾಗಿ ಬಳಸಿದ್ರೆ ರೇಷ್ಮೆ ಬೆಳೆಗಾರರು ತೊಂದರೆಗೆ ಒಳಗಾಗ್ತಾರೆ ಮತ್ತು ರೇಷ್ಮೆ ಮಾರುಕಟ್ಟೆಗೆ ಧಕ್ಕೆ ಉಂಟಾಗತ್ತೆ ಅಂತ ಕೂಡ ರೈತರು ಮತ್ತು ಸುತ್ತಮುತ್ತಲಿನ ಸಾರ್ವಜನಿಕರು ಕೂಡ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ರೈತರ ಈ ಹೋರಾಟವು ರೇಷ್ಮೆ ಬೆಳೆಗಾರರ ಭವಿಷ್ಯದ ಮೇಲೆ ಬೆಳಕು ಚೆಲ್ಲುವಂತೆ ಮಾಡಿದೆ. ನವೆಂಬರ್ 24ರಂದು ಮಾಜಿ ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯನವರು ಶಿಡ್ಲಘಟ್ಟಕ್ಕೆ ಆಗಮಿಸಿದ್ದರು. ಅಂದ್ರೆ ನಿನ್ನೆ ಶಿಡ್ಲಘಟ್ಟಕ್ಕೆ ಆಗಮಿಸಿದ್ರು. ಅವರಿಗೆ ಮನವಿಯನ್ನ ಕೂಡ ಈ ರೈತರು ಸಲ್ಲಿಸಿದ್ದಾರೆ. ರೈತರು ಈಗಾಗಲೇ ತಮ್ಮ ಬೇಡಿಕೆಗಳನ್ನ ಈಡೇರಿಸುವಂತೆ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದ್ದಾರೆ. ಆದರೆ ಯಾವುದೇ ಪ್ರಯೋಜನವಾಗಿಲ್ಲ. ಧರಣಿನಲ್ಲಿ ಮಾತನಾಡಿದಂತಹ ರೈತ ಮುಖಂಡ ಬೈರೇಗೌಡ ಅವರು ರೈತರ ಹೋರಾಟದಿಂದಲೇ ಮಾರುಕಟ್ಟೆಯು ಸ್ಥಾಪನೆಯಾಗಿದೆ ಅಂತ ತಿಳಿಸಿದ್ರು. ರೈತರು ಬೆಳೆದ ಮೆಕ್ಕೆಜೋಳವನ್ನ ಖರೀದಿ ಮಾಡಿದ ವ್ಯಾಪಾರಿಗಳಿಗೆ ಅನ್ಯಾಯ ಮಾಡಿದವರ ಪರವಾಗಿ ಸರ್ಕಾರ ನಿಂತಿದೆ ಅಂತ ಕೂಡ ಆರೋಪಿಸಿದ ಅವರು ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಅಲ್ಲದೆ ತಕ್ಷಣವೇ ಜಮೀರ್ ಅಹ್ಮದ್ ಅವರನ್ನ ಸಚಿವ ಸ್ಥಾನದಿಂದ ಕೈ ಬಿಡಬೇಕು ಅಂತ ಕೂಡ ಆಗ್ರಹಿಸಿದ್ದಾರೆ. ರೈತ ವಿರೋಧಿ ನೀತಿ ಅನುಸರಿಸುವಂತೆ ರಾಜ್ಯ ಸರ್ಕಾರದ ಪತನ ದೂರವಿಲ್ಲ, ಅನುಸರಿಸುತ್ತಿರುವಂತಹ ರಾಜ್ಯ ಸರ್ಕಾರದ ಪತನ ದೂರ ಇಲ್ಲ, ಇನ್ನೇನು ಹತ್ರದಲ್ಲೇ ಇದೆ ಅಂತ ಕೂಡ ಎಚ್ಚರಿಕೆಯನ್ನು ನೀಡಿದ್ದಾರೆ.
4 ತಿಂಗಳಿಂದ ನಾವು ನಿರಂತರ ಹೋರಾಟ ಮಾಡ್ಕೊಂಡ್ ಬರ್ತಾ ಇದೀವಿ. ನಮ್ಗಾಗಿರೋ ಅನ್ಯಾಯ, ನಮ್ಮ ರೈತರ ದುಡ್ಡದು, ಬೆವರು ರಕ್ತ ಸುರಿದು ಬೆರೆದಿರೋ ದುಡ್ಡದು 1,89,00,000. ಅವರ ಸಂಬಂಧಿಕರು, ಅವರ ರಿಲೇಷನ್ ಅಂತ ಹೇಳ್ಬಿಟ್ಟು ಇವ್ರು ಜಮೀರ್ ಅಹ್ಮದ್ ಅವರು ಕರ್ನೂಲ್ವರೆಗೂ 50 ಲಕ್ಷ ಕ್ಯಾಶು, 1.25 ಕೋಟಿ ಚೆಕ್ಗಳು ತಗೊಂಡು ಬರ್ತಾ ಇದ್ರು. 50 ಲಕ್ಷ ಕ್ಯಾಶನ್ನ ಸೀದಾ ಬೆಂಗಳೂರಿಗೆ ಶಿಫ್ಟ್ ಮಾಡ್ಕೊಂಡಿದ್ದಾರೆ ಅವರು. ಜಮೀರ್ ಅಹ್ಮದ್ ಮನೆಗೆ ಸೇರಿಸ್ಕೊಂಡು ಅವ್ರನ್ನ ಹಂಗೆ ಹೈದರಾಬಾದ್ಗೆ ವಾಪಸ್ ಕಳಿಸಿದ್ದಾರೆ. ಇದು ಯಾವ ನ್ಯಾಯ? ನಮ್ಮ ರೈತರ ದುಡ್ಡನ್ನೇ ಹೊಡಿಯಕ್ ನೋಡಿದ್ರೆ ಇನ್ನು ಇವರು ನಾಲಾಯಕ್ ಮಂತ್ರಿ, ಇವರು ಆ ಸ್ಥಾನದಲ್ಲಿ ಇರಬಾರ್ದು. ನಾವು ಒಂದೇ ಆಗ್ರಹ ಮಾಡ್ತಾ ಇದೀವಿ, ಅವರು ಕೂಡಲೇ ರಾಜೀನಾಮೆ ಕೊಟ್ಟು, ಇಲ್ಲಾಂದ್ರೆ ನಮ್ಮ ರೈತರ ಜೊತೆಗೆ ಬಂದು ಉಳುಮೆ ಮಾಡಕ್ ಹೇಳಿ ಅವನಿಗೆ. ಯಾಕೆ ನಮ್ಮ ರೈತರ ದುಡ್ಡು ಎತ್ಕೊಂಡೋಗಿ ಅವನ ಮನೆಗೆ 50 ಲಕ್ಷ ಯಾಕೆ ಇಟ್ಕೊಂಡಿದ್ದಾನೆ ಅವನು?
ಯಾವ ಹಕ್ಕಿದೆ ಅವನಿಗೆ? ರೈತರ ದುಡ್ಡು ಎತ್ಕೊಂಡು ಹೋಗಿ 50 ಲಕ್ಷ ಬರ್ತಾ ಇರೋ ದುಡ್ಡನ್ನ ಬೆಂಗಳೂರಿಗೆ ಮನೆಗೆ ತರ್ಸ್ಕೊಂಡು ಅವ್ನ ಹಂಗೆ ಅವ್ರ ಸೇಫ್ಟಿಯಲ್ಲಿ ನೋಡಿ, ಅವನು ಹೇಳ್ತಾನೆ 10 ದಿವಸ ಜೈಲಲ್ಲಿದ್ದು ನಾನು 2 ಕೋಟಿ ಹೊಡೆದಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ಕೊಂಡಿದ್ದಾನೆ. ಅದು ವಿಡಿಯೋ ಇದೆ ನಮ್ಮ ಹತ್ರ, ವೈರಲ್ ಆಗಿದೆ. ಏನೋ ಕಳ್ಳರಿಗ ನೀನ್ ಸಪೋರ್ಟ್ ಮಾಡೋದು? ಇವಾಗ ರಾಜಾರೋಷವಾಗಿದ್ದಾರೆ ಅವರು ಹೈದರಾಬಾದಲ್ಲಿ. ಇವರು ನಮ್ಮ ಪೊಲೀಸ್ ಅವರು ಇದುವರೆಗೂ ಅವ್ರನ್ನ ಹಿಡಿಯಕ್ಕೆ ಆಗಿಲ್ಲ. ಏನು ಇದು ನ್ಯಾಯವಾಗಿ ಏನು ನ್ಯಾಯ ಅನ್ನೋದು ಇಲ್ವಾ ನಮ್ಮ ಕರ್ನಾಟಕದಲ್ಲಿ? ಅನ್ಯಾಯ ಪರನ ಯಾರು ಒಬ್ಬರು ರಾಜಕೀಯ ವ್ಯಕ್ತಿಗಳು, ನಮ್ಮ MLA ಆಗ್ಬೋದು, ನಮ್ಮ ಉಸ್ತುವಾರಿ ಮಂತ್ರಿಗಳಾಗ್ಬೋದು, ಯಾರೇ MP ಆಗ್ಬೋದು, ಇದ್ರ ಬಗ್ಗೆ ಮಾತೇ ಎತ್ತಾ ಇಲ್ಲ. ಏನು ಅವರು ಹಾಗಾದ್ರೆ ನ್ಯಾಯವಾಗಿಲ್ಲ, ಅನ್ಯಾಯವಾಗೇ ಇರೋದನ್ನ ಇವ್ರ ಲೆಕ್ಕ? ನ್ಯಾಯ ಅನ್ನೋದೇ ಇಲ್ಲ ಅವ್ರ ಹತ್ರ, ಎಲ್ಲ ಅನ್ಯಾಯ ಪರವಾಗಿದ್ದಾರೆ, ಯಾರು ಧ್ವನಿ ಎತ್ತಾ ಇಲ್ಲ. ನ್ಯಾಯವಾಗಿ ನಮ್ ಧ್ವನಿ ಎತ್ತಾ ಇರೋದು ನಮ್ಮ ರೈತರು, ನಮ್ಮ ರೈತರು ಸಹ ನಮ್ಮ ಅಣ್ಣ ತಮ್ಮಂದರು, ನಮ್ಮ ರೈತರು ನೋಡಿ ಇವಾಗ ರೋಡಲ್ಲಿ ಬಂದು ನಾವು ಧರಣಿಗೆ ಇಳ್ದಿದ್ದೀವಿ ರೈತರು, ಅವರೊಬ್ರು ಎತ್ತಾ ಇಲ್ಲ. ಏನ್ ಕಾರಣ? ಕಳ್ಳರಿಗ ನೀವು ಸಪೋರ್ಟ್ ಮಾಡೋದು ನ್ಯಾಯಕ್ಕಲ್ವಾ? ನ್ಯಾಯ ಅನ್ಯಾಯ ಪರವಾಗಿ ನಾವು ಹೋರಾಡ್ತೀವಿ. ಇವತ್ತೆಲ್ಲ ನ್ಯಾಯ, ನಾಳೆ ನ್ಯಾಯ ಒದಗೇ ಒದಗ್ತದೆ.
ಚಿಕ್ಕಬಳ್ಳಾಪುರದ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಂಗಮಕೋಟೆ ಹೋಬಳಿಯ ರೈತರು ಮತ್ತು ಜಿಲ್ಲೆಯ ಎಲ್ಲ ರೈತ ಸಂಘದ ಪದಾಧಿಕಾರಿಗಳು ಕೂಡ ಇವತ್ತು ಧರಣಿಯನ್ನು ಮುಂದುವರಿಸ್ತಾ ಇದ್ದೇವೆ. ಕಾರಣ, ಜಂಗಮಕೋಟೆ ಹೋಬಳಿಯ 2823 ಎಕರೆ ಜಮೀನನ್ನು ಕೈಗಾರಿಕಾ ಉದ್ದೇಶಕ್ಕೆ ತಗೊಂಡಿರುವಂಥದನ್ನು ಖಂಡಿಸಿ ಈಗಾಗಲೇ 15 ತಿಂಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇನ್ನೂ ಕೂಡ ಅಂತಿಮ ತೀರ್ಮಾನ ಆಗದಿರೋದ್ರಿಂದ ಈ ಒಂದು ಧರಣಿಯನ್ನು ಇವತ್ತು ಮುಂದುವರಿಸ್ತಾ ಇದ್ದೇವೆ. ಭೂಮಿ ಉಳಿಯುವವರೆಗೂ ಕೂಡ ಈ ಧರಣಿಯನ್ನು ಮುಂದುವರಿಸ್ತೇವೆ. ಎರಡನೇ ವಿಚಾರ, ಅಮರಾವತಿ ಗ್ರಾಮದ ಏನು 7-8 ವರ್ಷದ ಹಿಂದೆ ಯೂನಿವರ್ಸಿಟಿ ತಗೊಂಡಂತ ಭೂಮಿಯನ್ನು ಇದುವರೆಗೂ ಕೂಡ ರೈತರಿಗೆ ಸಮರ್ಪಕವಾಗಿ ಪೋಡಿ ಮಾಡಿಕೊಟ್ಟಿಲ್ಲ. ಆ ವಿಚಾರವನ್ನು ಖಂಡಿಸಿ ಈ ಧರಣಿಯನ್ನು ಮುಂದುವರಿಸ್ತಾ ಇದ್ದೇವೆ. ಮೂರನೇ ವಿಚಾರ, ನಮ್ಮ ಜಿಲ್ಲೆಯಲ್ಲಿ ಇವತ್ತು ಮೆಕ್ಕೆಜೋಳ ಮತ್ತು ಪಾಪ್ಕಾರ್ನ್ ಅನ್ನು ಬೆಳೆದು ಇವತ್ತು ಬಹಳ ಸಂಕಷ್ಟದಲ್ಲಿ ಇವತ್ತು ರೈತರು ಇದ್ದಾವೆ. ಅದೇ ರೀತಿ ಇವತ್ತು ರಾಮಕೃಷ್ಣಪ್ಪ ಎಂಬ ವ್ಯಾಪಾರಿ ನಮ್ಮ ರೈತರಿಂದ ಜೋಳವನ್ನು ಕೊಂಡು ಮಾರ್ತಾ ಇರುವಂತಹ ವ್ಯಾಪಾರಿ, ಅವರು ಹೊರ ರಾಜ್ಯದ 3 ಜನ ವ್ಯಾಪಾರಿಗಳಿಗೆ 1,89,00,000 ರೂಪಾಯಿಯನ್ನು ಏನು ಮೆಕ್ಕೆಜೋಳವನ್ನು ಮಾರಿದಂಥದ್ದು. ಅವರು ಇದುವರೆಗೂ ಕೂಡ ರೈತನಿಗೆ, ವ್ಯಾಪಾರಿಗೆ ಹಣವನ್ನು ಕೊಟ್ಟಿಲ್ಲ. ಕೊಡುವರೆಗೂ ಕೂಡ ಈ ಒಂದು ಧರಣಿಯನ್ನು ಮುಂದುವರಿಸಬೇಕು ಅಂತೇಳಿ ಈ 3 ವಿಚಾರಗಳ ಬಗ್ಗೆ ಧರಣಿಯನ್ನು ಮುಂದುವರಿಸ್ತಾ ಇದ್ದೇವೆ. ಇವತ್ತು ಜಿಲ್ಲಾಡಳಿತ ಆಗಲಿ ಅಥವಾ ರಾಜ್ಯಾಡಳಿತ ಆಗಲಿ ಸಮರ್ಪಕವಾಗಿ ಇದರ ಬಗ್ಗೆ ನ್ಯಾಯ ಒದಗುವವರೆಗೂ ಕೂಡ ಹೋರಾಟವನ್ನು ಮುಂದುವರಿಸ್ತೇವೆ.
ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನಮ್ಮ ಭೂಮಿ, ನಮ್ಮ ಭೂಮಿ ಬೇಕೇ.